ಹೆಚ್ಚು ನಾನು ಸದ್ಯಕ್ಕೆ ಎಲ್ಲದರಿಂದ ಬ್ರೇಕ್ ರೌಂಡಿದೆ ನನ್ನ ಸಿನ್ಮಾ ಕೆಲ್ಸ್ಗಳಿಂದ ಅದಷ್ಟು ಮುಗಿಸ್ಬೇಕು ಅನ್ನೋದಷ್ಟೇ ನನ್ನ ತಲೇಲಿತ್ತು ದಯಮಾಡಿ ಇಂಡಿವಿಜುವಲಿ ನಾನು ಏನೇ ಕೇಳೋಕ್ಕೂ ಮುಂಚೆ ಒನ್ ವರ್ಡ್ ಹೇಳ್ತೀನಿ ಈ ಕಾರ್ಯಕ್ರಮ ಇದ್ರ ಕುರಿತಾಗಿ ಮಾತ್ರ ಪ್ರಶ್ನೆ ಇರಲಿ ಯಾಕೆಂದರೆ ಈತ ಬಹಳ ಕಷ್ಟಪಟ್ಟು ನೂರಾರು ಜನ ಒಂದು ಬ್ರಾಂಚ್ ಔಟ್ಲೆಟ್ ಓಪನ್ ಆದರೆ ಫ್ಯಾಬ್ರಿಕ್ ರೆಡಿ ಮಾಡೋದ್ರಿಂದ ಹಿಡಿದು ಸ್ಟಿಚಿಂಗ್ ತಂಕ ಹಿಡಿದು ಇಲ್ಲಿ ಕೆಲಸ ಕೊಡೋ ನೂರಾರು ಜನಕ್ಕೆ ಜೊತೆ ಕಡಿಮೆ ಬಲೆಯಲ್ಲಿ ಬಟ್ಟೆ ಕೊಡ್ತಾ ಇದ್ದಾರೆ ಗುಣಮಟ್ಟದ್ದು ಬಹಳಷ್ಟು ಅದನ್ನ ಟ್ರಾಲ್ ಮಾಡ್ತಾ ಇದ್ದಾರೆ ಅದೆಲ್ಲ ನೋಡಿದೆ ಒಂದು ಮಾತು ಹೇಳ್ತೀನಿ ಕೇಳಿ ಈತ ಕೂಡ ಇಂಜೆಕ್ಷನ್ ತರ್ತಾ ಇದ್ದಾರೆ ಇದಾರೆ ಟೂ ಡೇಲಿ ದಯಮಾಡಿ ನೂರ ಕೆಲಸ ಕೊಡೋದು ಒಬ್ರಿಗೆ ಅಷ್ಟು ಸುಲಭವಾದ ಕೆಲಸ ಅಲ್ಲ ಅರುಣ್ ಮಾಡ್ತಾ ನೋ ಆದರೆ ಸಾಧ್ಯವಾದ ದೂರದಿಂದ ಪ್ರೋತ್ಸಾಹಿಸಿ ಜಲಸ್ ಆಗ್ಲಿ ಕಾಲೆಳೆದಾಗ್ಲಿ ಹೋಗ್ಬೇಡಿ ಇಲ್ಲಿ ತನಕ ನನಗೆ ಬಂದಿರೋ ಮಾಹಿತಿ ಟೋಟಲ್ ಒಂದು ಸಾವಿರ ಜನಕ್ಕೆ ಕೆಲಸ ಕೊಟ್ಟರು ಅದು ಇಪ್ಪತ್ತೈದು ಇಪ್ಪತ್ತಾರು ವರ್ಷದ ಹುಡುಗ ನಾವೆಲ್ಲ ನಮಗೆಲ್ಲ ಇನ್ಸ್ಪಿರೇಷನ್ ಅರುಣ್ ಅವರು ನಂಗೆ ಅರುಣ್ ಬಗ್ಗೆ ಹೆಮ್ಮೆ ಇದೆ ಅದೊಂದೇ ಕಾರಣಕ್ಕೆ ಊರಿಂದ ಬಂದಿದ್ದು ಓನ್ಲಿ ಬಿಕಾಸ್ ಆಫ್ ಅರುಣ್ ಸೊ ಈ ಸಕ್ಸಸ್ ಹಿಂಗೆ ಇರಲಿ ಒಂಬತ್ತು ತೊಂಬತ್ತಾಗಲಿ ಚೆನ್ನಾಗಿರಲಿ ಇವತ್ತು ಅರುಣ್ ನಡ್ಡಾ ಕಡಿಮೆ ಬಟ್ಟೆ ದುಡ್ಡಲ್ಲಿ ಗುಣಮಟ್ಟದ ಬಟ್ಟೆ ಕೊಡ್ತಾ ಇದ್ದಾರೆ ಗುಣಮಟ್ಟದ ಬಗ್ಗೆ ಡೌಟೇ ಬೇಡ ಬಟ್ ಯಾರಾದರೂ ಏನಾರು ಹಬ್ಬಿಸ್ತಾ ಇರೋ ದಯವಿಟ್ಟು ಅದು ಕಿವಿ ಕೊಡಬೇಡಿ ನನ್ನ ಸಿನಿಮಾ ಕೂಡ ಬಳಸ್ತಾರ್ದು ಅದೇ ಅಷ್ಟೇ ಯಾಕೆ ನನ್ ಹಾಕಿರೋ ಪ್ಯಾಂಟ್ ಕೂಡ ಅರುಣ್ ಅಡ್ಡಾದೆ ಲಾಸ್ಟ್ ಕೊಕೇನ್ ಸಿನಿಮಾದಲ್ಲಿ ತಗೊಂಡಾಗ ಎಕ್ಸ್ಟ್ರಾ ಒಂದ್ ಪ್ಯಾಂಟ್ ಎಕ್ಸ್ಟ್ರಾ ಇರ್ಲಿ ಅಂತ ತಗೊಂಡಿದ್ದೆ ಐದು ವರ್ಷ ತನಕ ಅರ್ದೋಗಲ್ಲ ಅಂತ ಅಣ್ಣ ನಾನು ದಪ್ಪ ಬಿಟ್ಟ ಕಷ್ಟ ಆಗತ್ತಾಗ ಏನು ಕ್ವಾಲಿಟಿ ಮಾತ್ರ ಗ್ಯಾರಂಟಿ ಒಳ್ಳೇದಾಗ್ಲಿ ಅಂಡ್ ನಾನು ಯೂಸ್ ಮಾಡ್ತಾ ಇರೋದು ಅರುಣ್ ಅಡ್ಡಾದೆ ನನ್ನ ಸ್ನೇಹಿತ ಸ್ನೇಹಿತನ್ಗೆ ಒಳ್ಳೇದಾಗ್ಲಿ ಅರುಣ್ ದೊಡ್ಡ ಮಟ್ಟಕ್ಕೆ ಸಕ್ಸಸ್ ಬರಲಿ ಅರುಣ್ ಅಂಡ್ ಅಶ್ವಿನಿ ತುಂಬಾ ಕನ್ಸಿಟ್ಕೊಂಡು ಜೊತೆಗೆ ನಮ್ಮ ಸಂದೇಶ ಅವರು ಎಲ್ಲರೂ ಅಷ್ಟೇ ಪ್ರತಿಭಾವಂತರಿಗೆ ನನ್ನ ಕಡೆಯಿಂದ ಶುಭಾಶಯಗಳು ಬೇರೆ ಏನು ಯಾವ ಪ್ರಶ್ನೆ ಬೇಡ ಅಂತ ಈ ಮೂಲಕ ಮೊದಲೇ ಹೇಳಿ ಇಲ್ಲಿಗೆ ನಿಲ್ಲಿಸ್ತೀನಿ ನಾನು ಬಂದಿರೋದು ನನ್ನ ಸ್ನೇಹಿತನ ವಿಶ್ ಮಾಡಕ್ಕೆ ಎಲ್ಲರಿಗೂ ಒಳ್ಳೇದಾಗ್ಲಿ ಎಲ್ಲರೂ ಚೆನ್ನಾಗಿರಿ ಯಾರಿಗೆ ನಮ್ಮಿಂದ ಬೇಸರ ಆಗಿದ್ರು ನಿಮ್ಮ ಹುಡುಗ ಅಂತ ಒಟ್ಟೆಲ್ಲ ಹಾಕೊಂಡು ಕ್ಷಮಿಸಿ ನಮ್ಮನ್ನ ಮನಸ್ಸಲ್ಲಿ ಇಟ್ಕೊಳ್ಳಿ ನಿಮ್ಮ ಆಶೀರ್ವಾದ ಯಾವಾಗಲೂ ಇರಲಿ ಸದ್ಯಕ್ಕೊಂದು ಬ್ರೇಕ್ ತಗೊಂಡಿದ್ದೀನಿ ಬ್ರೇಕ್ ತಗೊಂಡ್ರವ್ರನ್ನ ದಯಮಾಡಿ ಹಾರೈಸಿ ನಾನು ಬಂದಿರೋದು ಕೇವಲ ನನ್ನ ಸ್ನೇಹಿತನಿಗೆ ಸಪೋರ್ಟ್ ಮಾಡಿ ವಿಶ್ ಮಾಡೋಕ್ಕೆ ಬಿಟ್ಟು ಇದ್ದೇ ಇಲ್ಲ ಇಲ್ಲಿಂದ ವಾಪಸ್ ಕೊಳ್ಳೇಗಾಲಕ್ಕೆ ಹೋಗೋದು ಸ್ಪೆಷಲ್ ಥ್ಯಾಂಕ್ಸ್ ಟು ಅವಿನಾಶ್ ಸರ್ ಆ್ಯಂಡ್ ಚೇತನ್ ಸರ್ ತುಮಕೂರ್ನ ಚೇತನ್ ಇರ್ಬೋದು ಆ್ಯಂಡ್ ಅವಿನಾಶ್ ಸರ್ ಧನ್ಯವಾದಗಳು ನಿಮ್ಮ ಪ್ರೋತ್ಸಾಹಕ್ಕೆ ಹೊಸ ಪ್ರಯತ್ನಕ್ಕೆ ನಿಮ್ಮ ಸಹಕಾರ ಇಲ್ಲಿ ಜೊತೆಗೆ ನೀವು ಬಂದ ರಕ್ಷಣೆ ಕೊಟ್ಟಿದ್ದು ಕೂಡ ತುಂಬ ಸ್ಪೆಷಲ್ ನಿಮಗೆ ಸ್ಪೆಷಲಿ ಧನ್ಯವಾದ ಸರ್ ಥ್ಯಾಂಕ್ ಯು ಆ್ಯಂಡ್ ಒಳ್ಳೆ ಆಲೋಚನೆ ಇಟ್ಕೊಳ್ಳಿ ಒಳ್ಳೇದು ಮಾಡಿ ಥ್ಯಾಂಕ್ ಯು